ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಪ್ರೀತಿಯ ಸ್ವಾಗತ. ಹಾಗೆ ನನ್ನೆಲ್ಲ ಪ್ರೀತಿಯ ಸಬ್ಸ್ಕ್ರೈಬರಿಗೂ ನಾನು ಸದಾ ಚಿರಋಣಿ. ಸ್ನೇಹಿತರೆ, ಒಬ್ಬ ಮಹಿಳೆ ತನ್ನ ಎರಡು ಪುಟ್ಟ ಮಕ್ಕಳ ಜೊತೆ ಆತ್ಮಹತ್ಯೆಗೆ ಹೊರಟಂಥ ಸನ್ನಿವೇಶವನ್ನು ನನ್ನ ಕಲ್ಪನೆಯಲ್ಲಿ ಭಯಾನಕವಾಗಿ ನಿಮ್ಮ ಮುಂದೆ ತಂದಿದ್ದೀನಿ. ನಿಮಗೆ ಮನರಂಜನೆ ನೀಡೋ ಸಲುವಾಗಿ ಈ ಸಣ್ಣ ಪ್ರಯತ್ನ. ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ದರೆ ನೀವು ಮುಲಾಜಿಲ್ಲದೆ ಹೇಳಿ, ನಾನು ಯಾವುದೇ ಬೇಜಾರಿಲ್ಲದೆ ಸರಿ ಮಾಡ್ಕೋತೀನಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ರಾತ್ರಿ ಒಂಬತ್ತಾಗಿತ್ತು. ಕತ್ತಲ ರಾತ್ರಿ, ಜೋರಾದ ಬಿರುಗಾಳಿ ಬೀಸ್ತಾ ಕ್ಷಣ ಕ್ಷಣಕ್ಕೊಮ್ಮೆ ಮಿಂಚುತ್ತಾ ಇತ್ತು. ಇನ್ನೇನು ಜೋರಾದ ಮಳೆ ಬರುವಂಥ ಸಮಯ. ಸವಿತಾ ತನ್ನ ಎರಡು ಮಕ್ಕಳನ್ನ ಸೊಂಟದ ಮೇಲೆ ಹೊತ್ತು ಯಾವುದೋ ಅಂತ್ಯವಿಲ್ಲದ ದಾರಿಯಲ್ಲಿ ಸಾಗ್ತಾ ಇದ್ಲು. ಅವಳ ಕಣ್ಣಿನಿಂದ ಜಾರ್ತಾ ಇರೋ ಕಂಬನಿ ಅವಳು ಹಚ್ಚಿದ ಕಾಡಿಗೆಯನ್ನು ಸೀಳಿ ಅಲ್ಲಿ ಕವಿದಿರೋ ಕಾರ್ಮೋಡಕ್ಕೆ ಪೈಪೋಟಿ ಕೊಡುವಂತಿತ್ತು. ದಿನನಿತ್ಯದ ಕೆಲಸಕ್ಕೆ ಹಾಜರಾದಂತಿದ್ದ ಚಂದ್ರ ಇವತ್ತು ನಡೆಯೋ ಆ ಭಯಾನಕ ಘಟನೆಯ ದೃಶ್ಯ ಭೀಕರತೆಗೆ ನಾನು ಸಾಕ್ಷಿ ಆಗಲಾರೆ ಅನ್ನೋ ಥರ ಮೋಡದ ಮರೆಯಲ್ಲಿ ಬಚ್ಚಿ ಕುಳಿತಂತೆ ಭಾಸವಾಗ್ತಾ ಇತ್ತು. ಸವಿತಾ ತನ್ನ ಗಂಡನ ಕೆಟ್ಟ ಹವ್ಯಾಸಗಳಿಂದ ಬೇಸತ್ತು ಹೋಗಿದ್ಲು. ಅದೇ ರಾಗ ಅದೇ ಹಾಡು ಎಂಬಂತೆ ಮನೆಯಲ್ಲಿ ದಿನಾ ಜಗಳ. ದಿನನಿತ್ಯ ಇಸ್ಪೀಟಾಡೋ ಹುಚ್ಚಲ್ಲಿದ್ದ ಆತ ತನ್ನ ಆಸ್ತಿಯನ್ನೆಲ್ಲ ಮಾರಿಕೊಂಡಿದ್ದ, ಹೆಂಡತಿ ಕೊರಳಲ್ಲಿರುವ ತಾಳಿಯೊಂದನ್ನು ಬಿಟ್ಟು. ಇದ್ದ ಒಂದು ಕೆಲಸನೂ ಕೈತಪ್ಪಿ ಹೋಗಿತ್ತು. ಒಮ್ಮೆ ಜಗಳ ಆದಾಗ ಕುಡಿದ ಅಮಲಿನಲ್ಲಿ ಹೆಂಡತಿ ಮಕ್ಕಳನ್ನ ಕೊಲ್ಲಲು ಹೋಗಿದ್ದ ಪುಣ್ಯಾತ್ಮ. ಇಷ್ಟು ಕಷ್ಟವನ್ನು ಸವಿತಾ ಹೇಗಾದ್ರೂ ತಡ್ಕೋಬೇಕು. ಒಮ್ಮೆ ತವ್ರ ಮನೇಲಿ ಹೇಳ್ಬೇಕು ಅಂದ್ರೂ ಅಲ್ಲಿಯೂ ಕೂಡ ಇವಳ ಒಡ ಹುಟ್ಟಿದವನಿಂದ ಇದೇ ರಗಳೆ. ಕಷ್ಟಗಳನ್ನು ತಾಳಲಾರದೆ ತನ್ನ ಎರಡು ಮಕ್ಕಳ ಜೊತೆ ಆತ್ಮಹತ್ಯೆಗೆ ಶರಣಾಗಲು ಹೊರಟಿದ್ಲು ಸವಿತಾ. ಕತ್ತಲ ರಾತ್ರಿಲಿ ಕೂಗ್ತಾ ಇರೋ ಪ್ರಾಣಿಗಳ ಕೂಗು ಈ ಭಯಾನಕ ಘಟನೆಗೆ ಮುನ್ನುಡಿ ಬರೆದಂತಿತ್ತು. ಏನೂ ಅರಿಯದ ಪಾಪ ಎರಡು ಪುಟ್ಟ ಕಂದಮ್ಮಗಳು ಕತ್ತಲ ಭಯದಲ್ಲಿ ಅಮ್ಮನ ಕೊರಳನ್ನ ಬಾಚಿ ಬಿಗಿಯಾಗಿ ತಬ್ಬಿದ್ವು. ಮೂರು ವರ್ಷದ ಗಂಡು ಮಗು ಸಾತ್ವಿಕ್ ಮತ್ತೆ ಐದು ವರ್ಷದ ಹೆಣ್ಣು ಮಗು ಸಂಧ್ಯಾ ಇವರಿಬ್ಬರು ಸವಿತಾಳ ಎರಡು ಪುಟ್ಟ ಕಂದಮ್ಮಗಳು. ಮೂರು ವರ್ಷದ ಗಂಡು ಮಗು ಸಾತ್ವಿಕ್ ಅದಾಗಲೇ ನಿದ್ದೆ ಬಂದು ಅಮ್ಮನ ಭುಜದ ಮೇಲೆ ಮಲಗಿತ್ತು. ಇನ್ನು ಐದು ವರ್ಷದ ಹೆಣ್ಣು ಮಗು ಸಂಧ್ಯಾ, ಅಮ್ಮ ನನಗೆ ಹೊಟ್ಟೆ ಹಸಿತಾ ಇದೆ, ಕುಡಿಯೋಕೆ ನೀರು ಬೇಕು ಅಮ್ಮ ಅಂತ ಕೇಳ್ತಾ ಇತ್ತು. ಇತ್ತ ಮನೆಯಲ್ಲಿ ಕುಡಿದು ಬಿದ್ದಿರೋ ಗಂಡ, ಹಸಿವು ಅಂತ ಇರೋ ಎರಡು ಪುಟ್ಟ ಕಂದಮ್ಮಗಳ ಮುಖ ನೋಡಿ ಸವಿತಾಳ ಆಗಿನ ಪರಿಸ್ಥಿತಿ ನೀರಲ್ಲಿರೋ ಮೀನನ್ನು ಆಚೆ ತೆಗೆದು ಬಿಟ್ಟಂತಿತ್ತು. ಕತ್ತಲ ರಾತ್ರಿಲಿ ಹಾಗೆ ಸಾಗ್ತಾ ಸಾಗ್ತಾ ಮುಂದೆ ಬಂದವಳಿಗೆ ನೇಣಿಗೆ ಶರಣಾಗಲು ಅದ್ಯಾವ ಚಿಕ್ಕ ಮರವೂ ಕಾಣಿಸ್ಲಿಲ್ಲ.
ಇನ್ನೊಂದು ಸ್ವಲ್ಪ ದೂರ ನಡೆದು ಮುಂದೆ ಬಂದವಳಿಗೆ ಕಾದಿತ್ತು ಆ ಭಯಾನಕ ದೃಶ್ಯ ಭೀಕರತೆಯನ್ನ ಎದುರಿಸುವಂತ ಸಮಯ. ಅವಳು ಹೆಜ್ಜೆ ಹಾಕ್ತಾ ಸಾಗ್ತಾ ಇದ್ದ ಕಡೆ ಅವಳ ಸಾವು ಕೂಡ ಅದೇ ಭರದಿಂದ ಹೆಜ್ಜೆ ಹಾಕ್ತಾ ಅವಳ ಹಿಂದೆ ಸಾಗಿದಂತಿತ್ತು. ಸವಿತಾ ಪುಟ್ಟ ಕಂದಮ್ಮಗಳ ಮುಖ ನೋಡಿ ಸಾಯೋದು ಬೇಡ ಅನ್ಕೊಂಡ್ರು ಸಾವು ಅವಳನ್ನ ಬೆನ್ಬಿಡದೆ ಬೆನ್ನತ್ತಿತ್ತು. ಯಾಕಂದ್ರೆ ಆ ಸಾವಿನ ಜೊತೆ ಮತ್ತೆ ಇನ್ನೇನೋ ಕಾಣದ ಕೈಯೊಂದು ಅವಳ ಕತ್ತನ್ನು ಹಿಸುಕಲು ಚಳಪಡಿಸ್ತಾ ಕಾಯ್ತಾ ಇತ್ತು. ಹಾಗೆ ಮುಂದೆ ಸಾಗ್ತಾ ಬಂದಾಗ ಪಕ್ಕದಲ್ಲಿ ಇದ್ದ ಆಳು ಬಾವಿಯೊಂದರಲ್ಲಿ ತನ್ನ ಎರಡು ಮಕ್ಕಳನ್ನ ಮುಳುಗಿಸುವ ಯೋಚನೆಯಲ್ಲಿದ್ಲು ಸವಿತಾ. ಆಗ ಐದು ವರ್ಷದ ಆ ಪುಟ್ಟ ಮಗು ಸಂಧ್ಯಾ, ಅಮ್ಮ ಹಿಂದೆ ಚಾಕು ಹಿಡಿದು ನಮ್ಮ ಹತ್ರ ಯಾರೋ ಬರ್ತಾ ಇದ್ದಾರೆ ಅಂತು ಭಯದಿಂದ. ತಕ್ಷಣ ಹಿಂದಕ್ಕೆ ತಿರುಗಿ ನೋಡಿದ್ಲು. ಆದ್ರೆ ಅಲ್ಲಿ ಯಾರೂ ಇರಲಿಲ್ಲ, ಬರೀ ಕತ್ತಲೆ ತುಂಬಿತ್ತು. ಎರಡು ಪುಟ್ಟ ಕಂದಮ್ಮಗಳು ಭಯದಿಂದ ತರತರ ನಡುಗ್ತಾ ಇರೋದು ನೋಡಿ ಸವಿತಾಳ ಹೆತ್ತ ಕರುಳು ಚುರುಕೆಂದಿತ್ತು. ಆವಾಗಲೇ ಸವಿತಾ ಅವಳ ನಿರ್ಧಾರದಿಂದ ವಾಸ್ತವಕ್ಕೆ ಬಂದಿದ್ದು. ತನ್ನ ಗಂಡ ಮತ್ತೆ ಸಹೋದರ, ಅಪ್ಪ ಅಮ್ಮನ ನೆನಪಾಗಿ ಅವಳ ತವರು ಮನೆ ಕಡೆಗೆ ಹೆಜ್ಜೆ ಹಾಕಲು ಶುರು ಮಾಡಿದ್ಲು ಸವಿತಾ. ಅಯ್ಯೋ, ಈ ಕತ್ತಲ ರಾತ್ರಿಯಲ್ಲಿ ಮನೆ ಬಿಟ್ಟು ಬಂದು ಅದೆಂಥ ತಪ್ಪು ಮಾಡಿದೆ ನಾನು. ನಡುರಾತ್ರಿ ಹೊತ್ತಲ್ಲಿ ಈ ಮಕ್ಕಳನ್ನ ಕರ್ಕೊಂಡು ಅದು ಎಲ್ಲಿ ಅಂತ ಹೋಗ್ಲಿ ಅಂತ ಆಳವಾಗಿ ಮನಸ್ಸಿನಲ್ಲಿ ಯೋಚಿಸತೊಡಗಿದ್ಲು. ಹಾಗೆ ಸ್ವಲ್ಪ ದೂರ ನಡೆದು ಬಂದವಳಿಗೆ ಹಳೆಯ ಬಸ್ ಸ್ಟ್ಯಾಂಡೊಂದು ಕಾಣಿಸಿತ್ತು. ಅಲ್ಲಿ ಕೂತಿರುವ ಒಬ್ಬ ದೊಡ್ಡ ಮೀಸೆಯ ಸರ್ದಾರ ಸವಿತಾಳನ್ನ ನೋಡಿ, ಅದೆಲ್ಲಿಗೆ ಹೋಗ್ತಿದೀಯ ತಾಯಿ ಇಷ್ಟೊತ್ತಲ್ಲಿ ಅಂತ ಕೇಳ್ದ. ಅಯ್ಯ, ನಾನು ನನ್ನ ತವ್ರ ಮನೆಗೆ ಹೋಗಬೇಕು ಜರ್ರಿಕಟ್ಟೆಗೆ. ಅದು ಸರಿ, ನಾನೇನೋ ನನ್ನ ಗಂಡನ ಹತ್ರ ಜಗಳ ಮಾಡ್ಕೊಂಡು ಬಂದೆ, ಆದರೆ ನೀವು ಇಷ್ಟೊತ್ತಲ್ಲಿ ಎಲ್ಲಿ ಹೋಗ್ತಿದ್ದೀರಾ ಅಂತ ಕೇಳಿದ್ಲು ಸವಿತಾ. ದಪ್ಪ ಮೀಸೆಯ ಸರದಾರ, ತಾಯಿ ನಾನು ಮೂವತ್ತು ವರ್ಷದಿಂದ ಇಲ್ಲೇ ಕೂತಿದ್ದೀನಿ, ಆದರೆ ಬಸ್ ಇನ್ನೂ ಬಂದಿಲ್ಲ ಅಂತ ಹೇಳಿದ್ದ. ಸವಿತಾ, ಅಯ್ಯ ಏನು ಹೇಳ್ತಿದ್ದೀರಾ ನೀವು, ಮೂವತ್ತು ವರ್ಷದಿಂದ ಇಲ್ಲೇ ಕೂತಿದ್ದೀರಾ ಅಂತ ಕೇಳಿದ್ಲು. ಅದಕ್ಕೆ ದಪ್ಪ ಮೀಸೆಯ ಸರದಾರ ಸ್ವಲ್ಪ ವಾಸ್ತವಕ್ಕೆ ಬಂದವನಂತೆ, ಇಲ್ಲ ಇಲ್ಲ ತಾಯಿ, ದಿನ ನಾನು ಕೆಲಸ ಮುಗಿಸಿ ಬರೋಕೆ ಇಷ್ಟು ಹೊತ್ತಾಗುತ್ತೆ, ಅದಕ್ಕೆ ಬಸ್ಸಿಗಾಗಿ ಕಾಯ್ತಾ ಇದ್ದೀನಿ ಇಲ್ಲಿ ಕೂತು ಅಂತ ಹೇಳಿದ. ಸವಿತಾ, ನಡುರಾತ್ರಿ ಒಂದು ಗಂಟೆ ಆಗಿದೆ, ಇಷ್ಟೊತ್ತಲ್ಲಿ ಬಸ್ ಬರುತ್ತಾ ಅಂತ ಅವನ ಮಾತು ಕೇಳಿ ಭಯ ಆದರೂ ಕೂಡ ಬೇರೆ ದಾರಿ ಇಲ್ಲದೆ ಅಲ್ಲೇ ಕುಳಿತಿದ್ಲು. ನಂತರ ದಪ್ಪ ಮೀಸೆಯ ಸರದಾರ ಆ ಕಡೆ ಮುಖ ಮಾಡಿ ಸುಮ್ಮನೆ ಕೂತಿದ್ದ, ಅವನದೇ ಆದ ಲೋಕದಲ್ಲಿರುವಂತೆ.
ಸವಿತಾಗೆ ತನ್ನ ಗಂಡ, ಸಹೋದರ, ಅಪ್ಪ ಅಮ್ಮನ ನೆನಪಾಗಿ ಯಾರಿಗೂ ಕಾಣದಂತೆ ಕಣ್ಣೀರು ಹಾಕ್ತಾ ಇದ್ಲು. ನನ್ನ ಸಾವು ಮತ್ತೆ ನನ್ನ ಮಕ್ಕಳ ಸಾವು ನಮಗೆ ಕಟ್ಟಿಟ್ಟ ಬುತ್ತಿ ಎಂಬುದು ಆಕೆಗೆ ಅರಿವಾಗಿತ್ತು. ಸವಿತಾ ಕಡುಕತ್ತಲಲ್ಲಿ ತನ್ನ ಎರಡು ಮಕ್ಕಳ ದೇಹ ನೋಡಿದ್ಲು. ಅದಾಗಲೇ ಎರಡು ಪುಟ್ಟ ಕಂದಮ್ಮಗಳ ದೇಹ ಕಂದು ಬಣ್ಣಕ್ಕೆ ತಿರುಗಿತ್ತು. ಪುಟ್ಟ ಕಂದಮ್ಮಗಳ ಪರಿಸ್ಥಿತಿ ನೋಡಿ ಒಮ್ಮೆ ಜೋರಾಗಿ ಅತ್ತವಳೆ ದೂರದಲ್ಲಿ ಯಾರೋ ಚಾಕು ಹಿಡಿದು ಅವಳ ಹತ್ರ ಬರ್ತಾ ಇರುವಂತೆ ಭಾಸವಾಗ್ತಾ ಇತ್ತು. ನಂತರ ಸವಿತಾಗೆ ತುಂಬ ಭಯ ಆಗಿದ್ರಿಂದ ದಪ್ಪ ಮೀಸೆಯ ಸರ್ದಾರನ ಕಡೆ ತಿರುಗಿ ನೋಡಿದ್ಲು. ಆದರೆ ಆತ ಅಲ್ಲಿರಲಿಲ್ಲ. ಮೂರು ವರ್ಷದ ಪುಟ್ಟ ಮಗು ಸಾತ್ವಿಕ್ ನಿದ್ರೆಯಿಂದ ಎದ್ದು ಬಾಯಾರಿಕೆಯಿಂದ ಅಳ್ತಾ ಇತ್ತು. ಇತ್ತ ಐದು ವರ್ಷದ ಮಗು ಸಂಧ್ಯಾ ಹಸಿವು ಅಂತ ಅಳ್ತಾ ಇತ್ತು. ಬೆಳಗ್ಗೆ ತಿಂದ ಕೂಳು ನಡುರಾತ್ರಿಯಾದರೂ ಒಂದನಿ ನೀರು ಸಹಿತ ಕುಡಿದಿರಲಿಲ್ಲ. ಎರಡು ಪುಟ್ಟ ಕಂದಮ್ಮಗಳು ನೆಮ್ಮದಿಯಿಂದ ನಿದ್ದೆ ಮಾಡಿ ವರ್ಷಗಳೇ ಕಳೆದಂತಿತ್ತು. ತವರು ಮನೆಗೆ ಹೋದ ತಕ್ಷಣ ಮಕ್ಕಳಿಗೆ ಊಟ ಮಾಡಿಸ್ಬೇಕು, ಜೋಗುಳ ಹಾಡಿ ಮಲಗಿಸ್ಬೇಕು ಅನ್ನೋ ಯೋಚನೆಯಲ್ಲಿದ್ಲು ಸವಿತಾ. ಸವಿತಾಗೂ ಹಸಿವಿನಿಂದ ಕಣ್ಣುಗಳು ಮಂಜು ಕವಿದಂತೆ ಇದ್ದಿದ್ರಿಂದ ದೂರದಲ್ಲಿ ಬರ್ತಾ ಇರೋ ಬಸ್ಸು ಅಷ್ಟು ನಿಖರವಾಗಿ ಕಾಣಲಿಲ್ಲ. ಕೊನೆಗೂ ಅವಳ ಹತ್ತಿರ ಬಂದ ಬಸ್ಸಿಗೆ ಕೈ ಮಾಡ್ತಾಳೆ ಸವಿತಾ. ಸವಿತಾ ಎಲ್ಲೋಗುತ್ತೆ ಸರ್ ಈ ಬಸ್ಸು ಅಂತ ಕೇಳಿದ್ಲು. ಕಂಡಕ್ಟರ್ ನೀವು ಎಲ್ಲಿಗೆ ಹೋಗ್ಬೇಕಮ್ಮ ಅಂದರು. ಸವಿತಾ ನಾನು ಜರ್ರಿಕಟ್ಟೆಗೆ ಹೋಗಬೇಕು ಅಂದ್ಲು. ಕಂಡಕ್ಟರ್ ಅದೇ ಲಾಸ್ಟ್ ಸ್ಟಾಪ್, ಹತ್ತಿ ಹತ್ತಿ ಬೇಗ ಅಂದ. ಸವಿತಾಗೆ ಕಂಡಕ್ಟರ್ ಆಡಿದ ಮಾತು ಕೇಳಿ ಮುಖದಲ್ಲಿ ಒಂದು ಸಣ್ಣ ನಗು ಹಾದು ಹೋಗಿತ್ತು. ತವರ ಮನೆ ಸೇರುವ ಆಸೆಯಲ್ಲಿದ್ದ ಸವಿತಾಗೆ ಗೊತ್ತಿರಲಿಲ್ಲ ಪಾಪ, ಆ ಬಸ್ಸು ಅವಳ ಸಾವನ್ನು ಹೊತ್ತು ಬಂದಿರೋ ಯಮ ಅಂತ. ಬಸ್ಸು ಜರ್ರಿಕಟ್ಟೆ ಕಡೆಗೆ ಭರದಿಂದ ಸಾಗ್ತಾ ಇತ್ತು. ಐದು ವರ್ಷದ ಮಗು ಸಂಧ್ಯಾ ಅಮ್ಮ ನನಗೆ ಕುಡಿಯೋಕೆ ನೀರು ಬೇಕು ಅಂತ ಕೇಳ್ತಾ ಇತ್ತು. ಸವಿತಾ ಪಕ್ಕದಲ್ಲಿ ಕೂತಿದ್ದ ವ್ಯಕ್ತಿನ ಸರ್ ಮಗು ಬಾಯಾರಿಕೆಯಿಂದ ತುಂಬ ಅಳ್ತಾ ಇದೆ, ಪ್ಲೀಸ್ ಸ್ವಲ್ಪ ಕುಡಿಯೋಕೆ ನೀರಿದ್ರೆ ಕೊಡ್ತೀರಾ ಅಂತ ಕೇಳಿದ್ಲು. ಏನೂ ಪ್ರತಿಕ್ರಿಯೆ ನೀಡದ ವ್ಯಕ್ತಿ ಇದ್ದಕ್ಕಿದ್ದಂತೆ ಬಸ್ನ ಬಾಗಿಲ ಹತ್ರ ಬಂದ. ಸವಿತಾ ಆ ವ್ಯಕ್ತಿಯನ್ನೇ ದಿಟ್ಟಿಸಿ ನೋಡ್ತಾ ಇದ್ದ ಹಾಗೆ ಆ ವ್ಯಕ್ತಿ ಬಸ್ಸಿನಿಂದ ಕೆಳಗೆ ಹಾರಿಯೇ ಬಿಟ್ಟ. ಸವಿತಾ ಬೆಚ್ಚಿ ಬಿದ್ದು ಒಮ್ಮೆಲೆ ಜೋರಾಗಿ ಕಿರ್ಚಿದ್ಲು. ಸವಿತಾ ಅಷ್ಟು ಜೋರಾಗಿ ಕಿರ್ಚಿದ್ರಿಂದ ಎರಡು ಪುಟ್ಟ ಕಂದಮ್ಮಗಳು ಭಯದಿಂದ ಇನ್ನಷ್ಟು ಅಳಲು ಶುರು ಮಾಡಿದ್ವು. ಸವಿತಾ ಸಡನ್ ಆಗಿ ಕಂಡಕ್ಟರ್ ಬಳಿ ಬಂದವಳೆ ಕಂಡಕ್ಟರ್ ಅದು ಅದು ಅಂತ ಮಾತಲ್ಲೇ ತಡವರಿಸ್ತಾ ಇದ್ಲು. ಕಂಡಕ್ಟರ್ ಅದು ಅದು ಅಂದರೆ ಏನಮ್ಮ ಅಂತ ಕೇಳ್ದ. ಸವಿತಾ ಕಂಡಕ್ಟರ್ ನನ್ನ ಪಕ್ಕದಲ್ಲಿ ಕೂತಿದ್ದ ಒಬ್ಬ ವ್ಯಕ್ತಿ ಬಸ್ಸಿನಿಂದ ಕೆಳಗೆ ಹಾರಿದ್ರು ಅಂತ ಹೇಳಿದ್ಲು. ಕಂಡಕ್ಟರ್ ಜೋರಾಗಿ ನಗ್ತಾ ಮೂವತ್ತು ವರ್ಷದಿಂದ ಈ ಬಸ್ ಎಲ್ಲೂ ನಿಂತೇ ಇಲ್ಲ, ಯಾರೂ ಕೆಳಗೆ ಇಳಿದೇ ಇಲ್ಲ ಕಣಮ್ಮ ಅಂತ ದಿಢೀರನೆ ಎದ್ದು ನಿಂತ. ಅದಾಗಲೇ ಕಂಡಕ್ಟರ್ ಕಣ್ಣುಗಳು ಕೆಂಪು ಬಣ್ಣಕ್ಕೆ ತಿರುಗಿದ್ವು.
ಕಂಡಕ್ಟರ್ ನಡವಳಿಕೆಯಿಂದ ಬೆಚ್ಚಿ ಬಿದ್ದ ಸವಿತಾ ಮನಸ್ಸಲ್ಲೇ ಮೂವತ್ತು ವರ್ಷನಾ, ಅಲ್ಲಿವರೆಗೂ ನನಗೇನೂ ಆಗಲ್ಲ ಅಂದರೆ ಏನರ್ಥ, ಈ ಕಂಡಕ್ಟರ್ ಏನೇನೋ ಹೇಳ್ತಾ ಇದ್ದಾರೆ, ನನಗೆ ಅರ್ಥನೇ ಆಗ್ತಿಲ್ಲ, ಆದರೆ ಏನೋ ಸರಿ ಇಲ್ಲ ಅನ್ನಿಸ್ತಾ ಇದೆ, ಏನಾದರೂ ಮಾಡಿ ಮೊದಲು ಈ ಬಸ್ಸಿನಿಂದ ಕೆಳಗಿಳಿಬೇಕು ಅಂತ ಯೋಚಿಸಿದವಳೆ ಸವಿತಾ, ನಿಲ್ಲಿಸಿ ಬಸ್ನ, ಹೇಗೋ ಟಿಕೆಟ್ ಅಂತೂ ಮಾಡಿಲ್ಲ, ನಾವಿಲ್ಲೇ ಇಳ್ಕೋತೀವಿ ಅಂದ್ಲು. ಕಂಡಕ್ಟರ್, ನಿನಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ, ಈ ಬಸ್ಸು ನಿಲ್ಲೋದು ಲಾಸ್ಟ್ ಸ್ಟಾಪ್ನಲ್ಲಿ ಮಾತ್ರ, ಸುಮ್ಮನೆ ಹೊರಡು ನಿನ್ನ ಜಾಗಕ್ಕೆ ಅಂದ. ಸವಿತಾ ಹೇಗಾದರೂ ಮಾಡಿ ಈ ಬಸ್ಸಿನಿಂದ ಕೆಳಗಿಳಿಬೇಕು ಅಂತ ಹಠ ಮಾಡಿ ನಿಂತವಳನ್ನು ಜೋರಾಗಿ ಬೀಸಿದ ಬಿರುಗಾಳಿ ಒಂದು ಅವಳು ಕೂತಿದ್ದ ಸೀಟಿನ ಕಡೆ ತಳ್ತಾ ಇತ್ತು. ಸವಿತಾ ಗಾಬರಿಯಿಂದ ನನ್ನ ಮಕ್ಕಳೆಲ್ಲಿ ಅಂತ ನೋಡಿದಾಗ ಅದಾಗಲೇ ಪುಟ್ಟ ಎರಡು ಕಂದಮ್ಮಗಳಿಬ್ಬರು ನಿದ್ರಾದೇವಿಯ ಮಾಯಾಜಾಲದೊಳಗೆ ಸಿಲುಕಿದ್ರು. ಹಾಗೆ ತಲೆ ಎತ್ತಿ ಮುಂದೆ ನೋಡಿದ್ಲು. ಅದಾಗಲೇ ಬಸ್ಸಿನಿಂದ ಕೆಳಗಾರಿದ್ದ ವ್ಯಕ್ತಿ ಅವಳನ್ನೇ ದಿಟ್ಟಿಸಿ ನೋಡ್ತಾ ನಿಂತಿದ್ದ. ಇದ್ದಕ್ಕಿದ್ದಂತೆ ಅವಳ ಹೃದಯ ಜೋರಾಗಿ ಹೊಡೆದುಕೊಳ್ಳಲು ಶುರುವಾಗಿತ್ತು. ಒಮ್ಮೆ ಆಕೆ ಕುಳಿತಲ್ಲೇ ಶಿಲೆಯಂತಾಗಿದ್ಲು. ಸ್ನೇಹಿತರೆ, ಇದು ದೊಡ್ಡ ಕತೆ ಆಗಿರೋದ್ರಿಂದ ಇದನ್ನು ಎರಡು ಭಾಗ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾದರೆ ಸವಿತಾ ತವ್ರ ಮನೆ ಕಡೆಗೆ ಹೊರಟವಳು ಮನೆ ಸೇರ್ಕೋತಾಳ? ಸವಿತಾ ಹಿಂದೆ ಚಾಕು ಹಿಡಿದು ಬಿದ್ದಿರೋ ವ್ಯಕ್ತಿ ಯಾರು? ಮತ್ತೆ ಸವಿತಾನ ಎರಡು ಪುಟ್ಟ ಕಂದಮ್ಮಗಳ ಮೈ ಬಣ್ಣ ಕಂದು ಬಣ್ಣಕ್ಕೆ ತಿರುಗಿದ್ಯಾಕೆ? ಇದಿಷ್ಟು ತಿಳಿದುಕೊಳ್ಳುವ ಕುತೂಹಲ ನಿಮಗಿದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಅದರಿಂದ ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಇದರ ಪಾರ್ಟ್ ಟು ಬೇಗ ಹಾಕ್ತೀನಿ ಅಂತ ಹೇಳ್ತಾ, ಇದು ನಿಮಗಾಗಿ ಮತ್ತು ನಿಮ್ಮ ಮನೋರಂಜನೆಗಾಗಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, love you, take care, bye bye.